ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ಮತ್ತೆ ಯಾವ ಸ್ಪೆಷಲ್ ರೆಸಿಪಿ ತೊಗೊಂಡು ಬಂದೀನಿ ಅಂತಂದು ಯೋಚನೆ ಮಾಡಾಕತ್ತೀರಿ. Yes, you are right. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ, ದಾಬಾ ಸ್ಟೈಲ್ ಒಳಗೆ ನಾನು ಮಸಾಲ ರೈಸ್ ಯಾವ ರೀತಿ ಮಾಡೋದು ಅಂತಂದು ಈ ವಿಡಿಯೋ ಒಳಗೆ ನಿಮ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಫಸ್ಟ್ ನಾನಿಲ್ಲೇ ಮಸಾಲ ರೈಸ್ಗೆ ಬಳಸೋವಂಥ ಮಸಾಲೆನ ಮನೆಯೊಳಗೆ ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತಂದು ನಿಮ್ಗೆ ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಆ ಮಸಾಲೆ ಮಾಡೋಕೆ ಏನು ಐಟಮ್ಸ್ ಬೇಕು ಅಂತಂದು ನೋಡ್ಕೊಂಬರೋಣಂತ ಬರ್ರಿ. ನಾನಿಲ್ಲೇ 2 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ತೊಗೊಂಡಿನಿ, ಮತ್ತು 4 ಮೆಣಸು ತೊಗೊಂಡಿನಿ, 2 ಲವಂಗ, 2 ಪಲಾವ್ ಎಲೆ ತೊಗೊಂಡಿನಿ, ಮತ್ತು ಸಣ್ಣದು 4 ಪೀಸ್ ಚಕ್ಕೆ ತೊಗೊಂಡಿನಿ. ಇನ್ನು ನೆಕ್ಸ್ಟು ಈ ಬ್ಲ್ಯಾಕ್ ಕಲರ್ ಏನೈತಲ್ಲ, ನನಗೆ ಇದ್ರ ನೇಮ್ ಏನಂತಂದು ಗೊತ್ತಿಲ್ಲ. ಸೊ ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಅದೊಂದು 2 ಪೀಸ್ ತೊಗೊಂಡಿನಿ, ಮತ್ತು 1 ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿನಿ. ನೆಕ್ಸ್ಟು ಚಿಟಿಕೆ ಅರಿಶಿನ. ನೆಕ್ಸ್ಟ್ ಈ ಮಸಾಲೆನ ಯಾವ ರೀತಿ ಮಾಡೋದು ಅಂತಂದು ನೋಡ್ಕೊಳ್ಳೋಣಂತ. ನಾನಿಲ್ಲೇ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಆಗಲೇ ತೋರಿಸ್ತಕ್ಕಂಥ ಸ್ಪೈಸಸ್ನೆಲ್ಲಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನ ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಯಾವುದೇ ಥರದಂಥ ಎಣ್ಣೆ ತುಪ್ಪ ಆಗಲಿ ಏನೂ ಹಾಕ್ಲಾರ್ದಂಗೆ ಹಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಉರಿನ ಸಿಮ್ ಒಳಗೆ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊರಿ, ಇಲ್ಲಾಂದ್ರೆ ಎಲ್ಲ ಸ್ಪೈಸಸ್ಸು ಹೊತ್ಬಿಡುತ್ತೆ. ಆಗಲೇ ನಾನು ತೋರಿಸಿದ್ನಲ್ಲ ಖಾರ ಮತ್ತು ಅರಿಶಿನ, ಅದನ್ನು ನೆಕ್ಸ್ಟು ಮಿಕ್ಸಿ ಮಾಡ್ಕೊಳ್ಳೋ ಮುಂದೆ ಹಾಕ್ಕೊಳ್ಳೋಣಂತ. ಇವಾಗ ಇದನ್ನಷ್ಟ ಹುರ್ಕೊಂಡಾದಮೇಲೆ ಇವಾಗ ಇದನ್ನೆಲ್ಲಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೆಕ್ಸ್ಟು ನಾನು ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಮತ್ತು 2 ಸ್ಪೂನ್ ಖಾರ ತೊಗೊಂಡಿದ್ನಲ್ಲ, ಇದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಇದು ಪೌಡರು ಫುಲ್ ಫೈನ್ ಆಗಿರಬೇಕು, ಆ ಥರ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಬರ್ರಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತ. ಸೊ ಮಿಕ್ಸಿ ಮಾಡ್ಕೊಂಡಾದಮೇಲೆ ಇದು ಒಂದು ಕಾಲು ಬೌಲ್ ಆಗೋಷ್ಟು ಪೌಡರು ನಮ್ಗೆ ಸಿಕ್ತು. ನೆಕ್ಸ್ಟು ಮಸಾಲ ರೈಸ್ಗೆ ಒಂದು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಮತ್ತು 2 ಟೊಮ್ಯಾಟೊ ಕಟ್ ಮಾಡಿ ತೊಗೊಂಡಿನಿ. ನೆಕ್ಸ್ಟು 2 ಬೆಳ್ಳುಳ್ಳಿ ಮತ್ತು 1 ಇಂಚು ಶುಂಠಿ. ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಯಾವುದೇ ಥರ ನೀರು ಹಾಕ್ಲಾರ್ದಂಗೆ ಮಿಕ್ಸಿ ಮಾಡ್ಕೋಬೇಕು.
ಇದು ಫುಲ್ ಫೈನ್ ಪೇಸ್ಟ್ ಆಗಿರಬೇಕು, ಆ ಥರ ಇದನ್ನು ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಒಗ್ಗರಣೆಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೊಳಕತ್ತೀನಿ ಎಣ್ಣೆನ. ಇವಾಗ ಎಣ್ಣೆ ಬಿಸಿ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆನ ಹಾಕ್ಕೊಳತ್ತೀನಿ. ನೆಕ್ಸ್ಟು ಸ್ವಲ್ಪ ಜೀರಿಗೆನ ಹಾಕ್ಕೊಳಕತ್ತೀನಿ. ಇದು ಸಾಸ್ವೆ ಜೀರಿಗೆ ಎಲ್ಲ ಚಟಪಟ ಅಂತಂದು ಸಿಡಿಬೇಕು. ಇದು ಸಿಡಿದಾದ್ಮೇಲೆ ನಾನು ಇದಕ್ಕೆ ನೆಕ್ಸ್ಟ್ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದು ಮೀಡಿಯಮ್ ಸೈಜ್ 3 ಉಳ್ಳಾಗಡ್ಡಿನ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ ನಾನೀಗ. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಒಂದ್ಸರಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಕಲರು ಚೇಂಜ್ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊತ ಹೋಗಬೇಕು. ಇವಾಗಿದ್ದು ಫ್ರೈ ಆದಮೇಲೆ ನಾನು ಇದಕ್ಕೆ ನೆಕ್ಸ್ಟ್ ಆಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದ ಟೊಮೆಟೊ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಸ್ವಲ್ಪನೂ ಜಾರ್ನೊಳಗೆ ಉಳಿಸ್ಕೊಳ್ಳಾರ್ದಂಗೆ ಇದನ್ನ ಫುಲ್ ಹಾಕ್ಕೋಬೇಕು. ಸ್ವಲ್ಪ ಕೆಳಗೆ ಉಳ್ದಿದ್ರೆ ಅದನ್ನು ನೀರನ್ನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇದಕ್ಕೆ ಕಲಸಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಎವರೆಸ್ಟ್ ಚಿಕನ್ ಮಸಾಲಾನ 1 ಸ್ಪೂನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ಮಾಡಿಟ್ಕೊಂಡಿದ್ದ ಮಸಾಲಾನ 1 ಸ್ಪೂನು ಆ್ಯಡ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ಖಾರದ ಪುಡಿನ 1 ಚಮಚನ ಆ್ಯಡ್ ಮಾಡ್ಕೊಳಕತ್ತೀನಿ. ನೀವು ಬೇಕು ಖಾರ ಜಾಸ್ತಿ ತಿನ್ನೋರಾಗಿದ್ರಷ್ಟೇ 1 ಚಮಚನ ಆ್ಯಡ್ ಮಾಡ್ಕೊರಿ ಖಾರನ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಯಾಕಂದ್ರೆ ಆಗಲೇ ನಾನು 2 ಟೈಮ್ ಖಾರನ ಆ್ಯಡ್ ಮಾಡ್ಕೊಂಡೀನಿ. ಹಾಗಾಗಿ ಖಾರನ ಸ್ಕಿಪ್ ಮಾಡ್ಕೊಳ್ಳೋರು, ಜಾಸ್ತಿ ತಿನ್ಲಾರ್ದವರು ಸ್ಕಿಪ್ ಮಾಡ್ಕೊರಿ. ನೆಕ್ಸ್ಟು ಖಾರನ ಆ್ಯಡ್ ಮಾಡಿಕೊಂಡು ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಎಲ್ಲ ಮಸಾಲ ಖಾರ ಹೊಂದ್ಕೊಳ್ಳೋ ಥರ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳತ್ತೀನಿ ರುಚಿಗೆ ತಕ್ಕಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 5 ಮಿನಿಟ್ಸ್ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ನಮ್ಮದು ಮಸಾಲ ರೈಸ್ ಒಗ್ಗರಣೆ ಈಗ ರೆಡಿ ಆಯ್ತು. ನಾನು ಇದಕ್ಕೆ ಕಲಸ್ಕೊಳಕ್ಕೆ ಅನ್ನನ ಏನು ಬಿಸಿದ ಆ್ಯಡ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಬಿಸಿದು ಆ್ಯಡ್ ಮಾಡ್ಕೊಳಕ್ಕೆ ಹೋದ್ರೆ ಅದು ಇನ್ನೂ ಸ್ವಲ್ಪ ನೀರು ನೀರು ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಆರಿರ್ತಕ್ಕಂಥ ಅನ್ನನ ತೊಗೊಂಡೀನಿ. ಮಸಾಲ ಕಲಸ್ಕೊಳಕ್ಕೆ ಆರಿದ ಅನ್ನನ ಬೆಸ್ಟ್. ಹಾಗಾಗಿ ನಾನು ಲೆಫ್ಟ್ ಓವರ್ ರೈಸ್ ಏನಿತ್ತಲ್ಲ ಅದನ್ನು ತೊಗೊಂಡು ಒಗ್ಗರಣೆನ ಕಲಸ್ಕೊಳಕತ್ತೀನಿ. ಇವಾಗ ಎಲ್ಲ ಅನ್ನಕ್ಕೂ ಒಗ್ಗರಣೆ ಹೊಂದೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅನ್ನನ. ಅನ್ನ ಮತ್ತು ಒಗ್ಗರಣೆ ಹೊಂದ್ಕೊಳ್ಳೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ರೈಸ್ ಎಲ್ಲ ಒಗ್ಗರಣೆನೂ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತೀನಿ. ಸರ್ವ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಗಾರ್ನಿಷಿಂಗಿಗೆ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳಕತ್ತೀನಿ. ನೀವು ಬೇಕಂದ್ರೆ ಲೆಮನ್ನ ಸ್ಕ್ವೀಸ್ ಮಾಡ್ಕೊರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿದರೆ ನಡಿತೈತಿ. ಜಾಸ್ತಿ ಹುಳಿ ತಿನ್ನೋರು ಲೆಮನನ್ನು ಸ್ಕ್ವೀಸ್ ಮಾಡ್ಕೊರಿ. ನೋಡಿದ್ರಲ್ಲ ಡಾಬಾ ಸ್ಟೈಲ್ ಮಸಾಲ ರೈಸ್ನ ಯಾವ ರೀತಿ ಮಾಡೋದು ಮನೆ ಒಳಗೆ ಅಂತಂದು. ಸೊ ನೀವು ಇದೇ ರೀತಿನ ಮನೆ ಒಳಗೆ ಒಂದು ಸರಿನಾದರೂ ಟ್ರೈ ಮಾಡಿರಿ. ಇದು ನಾನು ಡಾಬಾ ಸ್ಟೈಲ್ ಒಳಗೆ ಯಾವ ರೀತಿ ಮಾಡೋದು ಅಂತಂದು ನಿಮ್ಗೆ ತೋರಿಸ್ಕೊಟ್ಟೀನಿ. ಸೊ ನೀವು ಮನೆ ಒಳಗೆ ಒಂದು ಸರಿನಾದರೂ ಟ್ರೈ ಮಾಡಿರಿ. 100% ಈ ಟೇಸ್ಟ್ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದ್ರೆ ನಾನು ಟೇಸ್ಟ್ ಮಾಡಿದ್ದಂತೂ ಅಲ್ಟಿಮೇಟ್ ಆಗಿತ್ತು. ಮಾಡಿದ್ದು ಸ್ವಲ್ಪನೂ ಉಳಿಲಿಲ್ಲ, ಆ ಥರ ಖಾಲಿ ಆಯ್ತು. ನೆಕ್ಸ್ಟ್ ಉಳಿಲಾರ್ದನ ಇನ್ನೊಂದು ಸರಿ ಮಾಡಿ ಮಾಡ್ಕೊಂಡು ತಿಂದ್ವಿ. ನಿಜ ಹೇಳ್ತೀನಿ, ಟೇಸ್ಟ್ ಮಾತ್ರ 100% ಡಾಬಾ ಟೇಸ್ಟಾಗಿ ಕೊಡ್ತು. ಸೊ ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ.